ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕ್ವಾಲಿಫೈಯರ್ ಟು ಪಂದ್ಯದಲ್ಲಿ ಬಂದ್ಬಿಟ್ಟು ಮುಂಬೈ ಇಂಡಿಯನ್ಸ್ ವಿರುದ್ಧ ಪಂಜಾಬ್ ಕಿಂಗ್ಸ್ ತಂಡ ಐದು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದ ಮೇಲೆ ಮತ್ತು ನಾಯಕ ಪಂಜಾಬ್ ಕಿಂಗ್ಸ್ ನಾಯಕ ಶ್ರೇಯಸ್ ಐಯ್ಯರ್ ಅವರು ನಮ್ಮ ಆರ್ ಸಿ ಬಿ ಬಗ್ಗೆ ಆದರೆ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನೆಲ್ಲ ಮಾತನಾಡಿದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತೇ ಇರ್ಬೋದು, ಕ್ವಾಲಿಫೈಯರ್ ಎರಡರ ಪಂದ್ಯದಲ್ಲಿ ಬಂದ್ಬಿಟ್ಟು ಮುಂಬೈ ಇಂಡಿಯನ್ಸ್ ತಂಡ ಬಂದ್ಬಿಟ್ಟು ಎರಡು ನೂರ ಮೂರು ರನ್ ಆದರೆ ಹೊಡಿತಾರೆ. ಇದನ್ನು ಪಂಜಾಬ್ ಕಿಂಗ್ಸ್ ತಂಡ ಈಸಿಯಾಗಿ ಚೇಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಹತ್ತೊಂಬತ್ತು ಓವರ್ಗಳಲ್ಲಿ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಪ್ರಭ್ಸಿಮ್ರನ್ ಸಿಂಗ್ ಕೂಡ ಈ ಮ್ಯಾಚಲ್ಲಿ ಫ್ಲಾಪ್ ಆಗ್ತಾರೆ, ಪ್ರಿಯಾಂಶ್ ಆರ್ಯ ಕೂಡ ಫ್ಲಾಪ್ ಆಗ್ತಾರೆ. ಆದರೂ ಕೂಡ ಇವರ ಟಾಪ್ ಆರ್ಡ್ರ್ ಫ್ಲಾಪ್ ಆದರೂ ಕೂಡ ಮಿಡಲ್ ಆರ್ಡ್ರ್ ಸಖತ್ತಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಜಾಶ್ ಇಂಗ್ಲಿಸ್ ಅಂತೂ ಮೂವತ್ತೆಂಟು ರನ್ ಆಡಿ ಒಂದು ಹೋಪ್ ಆದರೆ ತಂದು ಕೊಡ್ತಾರೆ. ಆನಂತರ ನಾಯಕ ಶ್ರೇಯಸ್ ಐಯ್ಯರ್ ಎಂಬತ್ತೇಳು ರನ್ ಮತ್ತು ನೇಹಲ್ ವಧೇರಾ ನಲವತ್ತೆಂಟು ರನ್ ಆಡಿ ಈ ಮ್ಯಾಚ್ಗೆ ಒಂದು ವಿದಾಯ ಹೇಳ್ತಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಬಂದುಬಿಟ್ಟು ಪಂಜಾಬ್ ಕಿಂಗ್ಸ್ ತಂಡ ನಿನ್ನೆ ಭರ್ಜರಿಯಾಗಿ ಆಟವನ್ನು ಆಡಿ ಗೆದ್ದಿದೆ. ಇದೆಲ್ಲ ಆದ ಮೇಲೆ ಶ್ರೇಯಸ್ ಐಯ್ಯರ್ ಅವರು ಈ ಪಂದ್ಯದ ಬಗ್ಗೆನೂ ಕೂಡ ಮಾತನಾಡ್ತಾರೆ. ಈ ಬ್ಯಾಟಿಂಗ್ ಆಡಲು ಈ ವಿಕೆಟ್ ತುಂಬಾ ಚೆನ್ನಾಗಿತ್ತು ಮತ್ತು ನಮಗೆ ಈ ಗೆಲುವು ತುಂಬಾ ಮುಖ್ಯವಾಗಿತ್ತು ಎಂದು ಶ್ರೇಯಸ್ ಐಯ್ಯರ್ ಆದರೆ ಹೇಳಿದ್ದಾರೆ. ಇನ್ನು ಫೈನಲ್ಗೆ ಹೋದದ್ದೇ ತಡ ಆರ್ ಸಿ ಬಿ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು. ಆರ್ ಸಿ ಬಿ ತಂಡ ಈ ಬಾರಿ ಒಳ್ಳೆಯ ಪ್ರದರ್ಶನ ಆದರೆ ಕೊಡ್ತಾ ಇದೆ ಮತ್ತು ಬಾಲಿಂಗ್ ಬ್ಯಾಟಿಂಗ್ ಎರಡರಲ್ಲೂ ಕೂಡ ಅದ್ಭುತವಾಗಿದೆ. ಆ ಕಾರಣದಿಂದಾಗಿ ಆರ್ ಸಿ ಬಿಯನ್ನು ಸೋಲಿಸೋದು ಅಷ್ಟು ಸುಲಭದ ಮಾತಲ್ಲ ಮತ್ತು ನಾವು ಸೋಲಿಸಲು ಟ್ರೈ ಒಂದು ಪ್ರಯತ್ನ ಆದರೆ ಪಡುತ್ತೇವೆ ಮತ್ತು ಫೈನಲಲ್ಲಿ ಏನಾಗ್ಬೋದು ಅಂತ ಯಾರಿಗೂ ಗೊತ್ತಿಲ್ಲ. ಲಕ್ ಯಾರ ಕಡೆಗೆ ಇರುತ್ತೆ ಅವರೇ ಫೈನಲಲ್ಲಿ ಗೆಲ್ತೀವಿ ಎಂದು ಶ್ರೇಯಸ್ ಐಯ್ಯರ್ ಆದರೆ ಹೇಳ್ತಾರೆ.